Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಭವ್ಯ ಗೌಡ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ಸುಲಭವಾಗಿ ಪೂಜಾ wire basket ಯಾವ ರೀತಿ ಹಾಕೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಪೂಜಾ wire basket ಹಾಕಲು ಎರಡು ರೀತಿಯಲ್ಲಿ ನಾವು ವೈರ್ನ ಕಟ್ ಮಾಡ್ಕೋಬೇಕಾಗತ್ತೆ. ಮೊದಲಿಗೆ ವೈರ್ ಮೆಷರ್ಮೆಂಟ್ ನೋಡೋದಾದರೆ ಪಿಂಕ್ ಕಲರ್ ವೈರ್ ಬಂದು ಒಂದಡಿ, ಮತ್ತು ರಿವರ್ಸಲ್ಲಿ ಎರಡು ಅಡಿ, ಮತ್ತು ಮೂರು, ಮತ್ತು ರಿವರ್ಸಲ್ಲಿ ನಾಲ್ಕು, ಮತ್ತು ಐದು, ಐದೂವರೆ. ಐದೂವರೆ ಅಡಿಯಲ್ಲಿ ನಾನು ಪಿಂಕ್ ಕಲರ್ ಆರು ವೈರ್ನ ಕಟ್ ಮಾಡ್ಕೊಂಡಿದ್ದೇನೆ. ನಂತರ ಯೆಲ್ಲೋ ಕಲರ್ ವೈರ್ ಬಂದು ಒಂದು, ರಿವರ್ಸಲ್ಲಿ ಎರಡು, ಮತ್ತು ಮೂರು, ರಿವರ್ಸಲ್ಲಿ ನಾಲ್ಕು, ಮತ್ತು ಐದು. ಐದು ಅಡಿ ಮೆಷರ್ಮೆಂಟಲ್ಲಿ ನಾನು ಯೆಲ್ಲೋ ಕಲರ್ ವೈರ್ನ ಇಪ್ಪತ್ನಾಲ್ಕು ವೈರ್ನ ಕಟ್ ಮಾಡ್ಕೊಂಡಿದ್ದೇನೆ. ಒಂದು ವೈರ್ನ ಕಟ್ ಮಾಡಿಕೊಂಡ್ರೆ ಸಾಕು, ಮಿಕ್ಕೆಲ್ಲ ವೈರ್ಸ್ನ ಇದೇ ಅಳತೆಯಿಂದ ಕಟ್ ಮಾಡ್ಕೊಳ್ಳಿ. ಮೊದಲನೇ ಸ್ಟೆಪ್ ಬಂದು ಪಿಂಕ್ ಕಲರ್ ಏನು ಆರು ವೈರ್ನ ಕಟ್ ಮಾಡ್ಕೊಂಡಿದ್ದೀವಿ, ಒಂದೊಂದೇ ವೈರನ್ನು ಈ ರೀತಿ ಸಮ ಮಧ್ಯಕ್ಕೆ ಮಡಚ್ಕೊಂಡು ನಾವು ನಾಟನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಎರಡು ವೈರ್ನ ಸಮ ಮಧ್ಯಕ್ಕೆ ಮಡಚ್ಕೊಂಡು ನಾಟನ್ನ ರೆಡಿ ಮಾಡಿಕೊಂಡು ವೈರ್ಸ್ ಸಮನ ನಾವು ಚೆಕ್ ಮಾಡ್ಕೋಬೇಕಾಗತ್ತೆ. ಸಮ ಇಲ್ಲ ಅಂತ ಅಂದರೆ ಅಡ್ಜಸ್ಟ್ಮೆಂಟ್ ಮಾಡಿ ನಾವು ಸಮ ಮಾಡ್ಕೋಬೇಕಾಗತ್ತೆ. ಇದೇ ರೀತಿ ನಾವು ಮಿಕ್ಕ ಇನ್ನೂ ಎರಡು ನಾಲ್ಕು ವೈರ್ಸ್ ಏನಿದೆ ಅದನ್ನು ಕೂಡ ನಾವು ಇದೇ ರೀತಿ ನಾಟನ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಟೋಟಲಾಗಿ ನಮಗೆ ಮೂರು ನಾಟ್ ಸಿಗುತ್ತೆ. ಇದು ಫಸ್ಟ್ ಸ್ಟೆಪ್ ಆಗಿರುತ್ತೆ. ನೋಡಿ, ಮೊದಲನೇ ಸ್ಟೆಪ್ಪಲ್ಲಿ ನಾನು ಮೂರು ನಾಟನ್ನು ರೆಡಿ ಮಾಡ್ಕೊಂಡಿದ್ದೇನೆ. ನಂತರ ಎರಡನೇ ಸ್ಟೆಪ್ ಬಂದು ಈ ರೀತಿ ನೋಡಿ, ನಾಟನ್ನ ಹಿಡ್ಕೊಂಡಾಗ ಈ ರೀತಿ ಕಾಣಿಸುತ್ತೆ ಅಲ್ವಾ. ನೀವು ನಾಲ್ಕು ಕಡೆ ವೈರ್ಸಲ್ಲಿ ಯಾವುದಾದ್ರೂ ಒಂದು ಕಡೆ ವೈರ್ಸ್ನ ನೀವು ಈ ರೀತಿ ಮಡಚ್ಕೊಂಡು ನಾಟನ್ನ ಹಾಕೋಬೇಕಾಗತ್ತೆ. ನೋಡಿ, ಈ ರೀತಿ ಒಂದು ಭಾಗದಲ್ಲಿನ ವೈರ್ನ ಮಡಚ್ಕೊಂಡು ನಾಟ್ ಹಾಕ್ಕೊಂಡು ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ಈಗ ನಮಗೆ ಮೂರು ನಾಟ್ ಸಿಕ್ಕಿದೆ. ನಂತರ ಇದೇ ರೀತಿ ಈ ನಾಟಿನ ಈ ವೈರ್ಗೆ ಇನ್ನೊಂದು ನಾಟನ್ನು ಯಾವುದಾದ್ರೂ ಒಂದು ಭಾಗನ ಈ ರೀತಿ ನಾವು ಮಡಚ್ಕೊಂಡು ನಾಟನ್ನ ಹಾಕ್ಕೊಂಡು ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ನಾಟನ್ನ ಸ್ವಲ್ಪ ಟೈಟಾಗಿ ಎಳೆದು ಹಾಕ್ಕೊಳ್ಳಿ. ನೋಡಿ, ಈಗ ನಮಗೆ ಐದು ನಾಟ್ಗಳು ರೆಡಿಯಾಗಿದೆ. ನಂತರ ಇಲ್ಲಿ ನಮಗೆ ಸಿಗುತ್ತೆ ಈ ರೀತಿ ಏನು ಮಾರ್ಕಲ್ಲಿ ಸಿಗ್ತಾ ಇದೆ, ಇಂಟು ಮಾರ್ಕಲ್ಲಿ, ಇಲ್ಲಿಗೆ ನಾವು ಒಂದು ನಾಟನ್ನು ಹಾಕೋಬೇಕಾಗತ್ತೆ. ನೋಡಿ, ಈಗ ನಮಗೆ ಆರು ನಾಟು ನೋಡಲಿಕ್ಕೆ ಸಿಗುತ್ತೆ. ಮೊದಲನೇ ಸ್ಟೆಪ್ಪಲ್ಲಿ ಮೂರು ನಾಟಿತ್ತು, ನಂತರ ನೋಡಿ ಎರಡನೇ ಸ್ಟೆಪ್ಪಲ್ಲಿ ನಮಗೆ ಆರು ನಾಟು ನೋಡಲಿಕ್ಕೆ ಸಿಗುತ್ತೆ. ನಂತರದ ಸ್ಟೆಪ್ ಬಂದು ಈ ರೀತಿ ಇಂಟು ಶೇಪ್ ಅಥವಾ ಏನು ಕಾಣಿಸ್ತಾ ಇದೆ ಇಲ್ಲಿಗೆ ನಾವು ನಾಟನ್ನ ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ಇದೇ ರೀತಿ ಸುತ್ತಲೂ ಕೂಡ ನಾವು ನಾಟ್ನ ಹಾಕೋಬೇಕಾಗತ್ತೆ. ಮತ್ತು ನಮಗೆ ಆರು ನಾಟ್ಗಳು ನೋಡಲಿಕ್ಕೆ ಸಿಗುತ್ತೆ. ಈ ರೀತಿ ಮೇಲ್ಭಾಗದಲ್ಲಿ ನಾವು ನಾಟ್ನ ಹಾಕೋಬೇಕಾಗತ್ತೆ. ತುಂಬಾ ಸುಲಭ ಇದೆ. ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಯಾವುದೇ ರೀತಿಯಾಗಿ ಸ್ಟೆಪ್ಸ್ಗಳು ಅರ್ಥ ಆಗೋದಿಲ್ಲ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೋಡಿ, ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ ಈ ಸ್ಟೆಪ್ಪನ್ನು. ಈ ರೀತಿ ನಮಗೆ ಸ್ಟಾರ್ ಆಕಾರದಲ್ಲಿ ಅಥವಾ ತ್ರಿಭುಜದ ಆಕಾರದಲ್ಲಿ ನಮಗೆ ನೋಡಲಿಕ್ಕೆ ಸಿಗುತ್ತೆ. ನಂತರ ನಾವು ಯೆಲ್ಲೋ ಕಲರ್ ಇಪ್ಪತ್ತ ನಾಲ್ಕು ವೈರ್ಸ್ ಏನು ಕಟ್ ಮಾಡ್ಕೊಂಡಿದ್ದೀವಿ ಅವನ್ನ ನಾವು ಈ ರೀತಿ ಸಮ ಮಧ್ಯಕ್ಕೆ ಮಡಚ್ಕೊಂಡು ಈ ಎರಡು ಪಿಂಕ್ ಕಲರ್ ವೈರಿಗೆ ನಾಟ್ನ ಹಾಕೋಬೇಕಾಗತ್ತೆ. ಒಂದೊಂದು ಲೈನಿಗೆ ನಾಲ್ಕು ವೈರ್ಸ್ ರೀತಿ ನಾವು ಸುತ್ತಲೂ ಕೂಡ ನಾವು ಯೆಲ್ಲೋ ಕಲರ್ ವೈರ್ನ ಜಾಯಿಂಟ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ನೋಡಿ, ಸಮನ ಕೂಡ ನೀವು ಚೆಕ್ ಮಾಡ್ಕೋಬೇಕು ನಾಟ್ ಹಾಕೋಬೇಕಾದ್ರೆ. ನಾನಿಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ ಯಾವ ರೀತಿ ಅನ್ನೋದನ್ನು. ಈ ರೀತಿ ನಾಟ್ ಹಾಕ್ಕೊಂಡು ನಾವು ವೈರ್ ಸಮನ ಕೂಡ ನಾವು ಚೆಕ್ ಮಾಡಿಕೊಂಡು ಸಮ ಮಾಡ್ಕೋಬೇಕಾಗತ್ತೆ. ಇದೇ ರೀತಿ ನಾನು ಈ ಲೈನಲ್ಲಿ ಇನ್ನೂ ಮೂರು ವೈರನ್ನ ಸೇರಿಸಿ ನಿಮಗೆ ತೋರಿಸ್ತೇನೆ. ನೋಡಿ, ನಾನು ಇಲ್ಲಿ ನಾಲ್ಕು ಯೆಲ್ಲೋ ವೈರ್ಸ್ನ not hockey ready ಮಾಡ್ಕೊಂಡಿದ್ದೇನೆ. ಇದೇ ರೀತಿ ನಾವು ಸುತ್ತಲೂ ಕೂಡ ಒಂದೊಂದು ಲೈನಿಗೆ ನಾಲ್ಕು ಯೆಲ್ಲೋ ಕಲರ್ ವೈರ್ಸ್ ಬರೋ ರೀತಿ ನಾವು ನಾಟ್ನ ಹಾಕೋಬೇಕಾಗತ್ತೆ. ನೋಡಿ, ಇಲ್ಲಿ ನಾನು ಕಂಪ್ಲೀಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ ಯಾವ ರೀತಿ ಬಂದಿದೆ ಅಂತ. ಈ ರೀತಿ ನಾವು ಸುತ್ತಲೂ ಕೂಡ ನಾವು ಯೆಲ್ಲೋ ಕಲರ್ ವೈರ್ನ ಜಾಯಿಂಟ್ ಮಾಡ್ಕೋಬೇಕು. ನೆಕ್ಸ್ಟ್ ಸ್ಟೆಪ್ ಬಂದು ಈ ಯೆಲ್ಲೋ ಕಲರ್ಸ್ ವೈರ್ ಇವಾಗ ಏನು ಇಂಟು ಶೇಪಲ್ಲಿ ಕಾಣಿಸ್ತಾ ಇದೆ ನೋಡಿ, ನಿಮಗೆ ಕಾಣಿಸ್ತಾ ಇದೆ ಮೊದಲೇ ಇಂಟು ಶೇಪಲ್ಲಿ ಈ ರೀತಿ ಕಾಣಿಸ್ತಿದೆ ಅಲ್ವಾ. ಈ ರೀತಿ ನಾವು ಲೈನ್ ವೈಸು ನಾಟ್ನ ಹಾಕೋ ಹೋಗಬೇಕಾಗತ್ತೆ. ಈ ರೀತಿ ಒಂದೊಂದು ಲೈನಲ್ಲಿ ನಮಗೆ ನಾಲ್ಕು ನಾಲ್ಕು ನಾಟ್ ಬರಬೇಕಾಗತ್ತೆ ಯೆಲ್ಲೋ ಕಲರ್ ನಾಟ್ಸು. ಆ ರೀತಿ ನಾವು ನಾಲ್ಕು ಯೆಲ್ಲೋ ಕಲರ್ಸ್ not ಬರೋ ರೀತಿ ನಾವು ಹಾಕ್ಕೊಂಡು ಈ ಸ್ಟೆಪ್ನ ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೇನೆ ನಿಮಗೆ ಯಾವ ರೀತಿ ಅನ್ನೋದನ್ನು. ಈ ರೀತಿ ನೀವು ಲೈನ್ ವೈಸು not ಹಾಕ್ಕೊಳ್ಳಿ, ತುಂಬ ಸುಲಭವಾಗಿ ಈಸಿಯಾಗಿ ನೀವು ಹಾಕೋಬಹುದು. ನೋಡಿ, ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. Four into four diamond shape ನನಗೆ ಸಿಕ್ಕಿದೆ. ಇದೇ ರೀತಿ ನಾವು ಸುತ್ತಲೂ ಕೂಡ ಹಾಕೋಬೇಕಾಗತ್ತೆ. ನಾನು ಕಂಪ್ಲೀಟ್ ಮಾಡಿ ನಿಮಗೆ ತೋರಿಸ್ತೇನೆ. ನೋಡಿ, ನಾನು ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ಫೋರ್ ಇಂಟು ಫೋರ್ ಡೈಮಂಡ್ ಬರೋ ರೀತಿ ಸುತ್ತಲೂ ಕೂಡ ನಮಗೆ ಆರು ಡೈಮಂಡ್ ಸಿಕ್ಕಿದೆ. ನಂತರ ನೆಕ್ಸ್ಟ್ ಸ್ಟೆಪ್ ಬಂದು ಈ ಪಿಂಕ್ ಕಲರ್ ವೈರ್ಸ್ ಏನಿದೆ ಇವೆರಡೂ ಸೇರಿಸಿ ಒಂದು ನಾಟನ್ನು ಹಾಕೋಬೇಕಾಗುತ್ತೆ. ಈಗ ನಮಗೆ ಇಲ್ಲಿ ಪಿಂಕ್ ಕಲರ್ ನಾಟು ನೋಡೋಕ್ಕೆ ಸಿಗುತ್ತೆ. ಇದೇ ರೀತಿ ನಾವು ಸುತ್ತಲೂ ಆರು ಪಿಂಕ್ ಕಲರ್ not ಬರೋ ಹಾಗೆ ನಾವು ನಾಟನ್ನ ಹಾಕ್ಕೊಂಡು ಈ ಸ್ಟೆಪ್ನ ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಇಲ್ಲಿ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ನನಗೆ ಆರು ಸಿಕ್ಸ್ ಪಿಂಕ್ ಕಲರ್ not ಸಿಗ್ತಾ ಇದೆ. ನಂತರ ನೆಕ್ಸ್ಟ್ ಸ್ಟೆಪ್ ಬಂದು ಈ ಪಿಂಕ್ ಕಲರ್ ವೈರ್ಸ್ ಏನು ಹೋಗಿದೆ ಈ ಕಡೆ ಭಾಗದಲ್ಲಿ ನಾವು ಯೆಲ್ಲೋ ಕಲರ್ ಜೊತೆ ಸೇರಿ ನಾಟ್ ಹಾಕಬೇಕು. ಮತ್ತು ಈ ಕಡೆ ಭಾಗದಲ್ಲಿರ್ತಕ್ಕಂಥ ಪಿಂಕ್ ಕಲರ್ ವೈರ್ನ ಈ ಕಡೆ ಭಾಗದಲ್ಲಿರೋ ಯೆಲ್ಲೋ ಕಲರ್ ವೈರ್ಗೆ ನಾಟ್ ಹಾಕಬೇಕು. ಈ ರೀತಿ ನಾವು ಬಾರ್ಡರ್ ಕೊಡಬೇಕಾಗತ್ತೆ. ಈಗ ಫೋರ್ ಇಂಟು ಫೋರ್ ಡಿಸೈನ್ ಏನು ಬಂದಿದೆ ಇದಕ್ಕೆ ನಾವು ಪಿಂಕ್ ಕಲರ್ ವೈರಿಂದ ಬಾರ್ಡರ್ ರೀತಿ ಬಾರ್ಡರ್ ಡಿಸೈನ್ನ ಕೊಡಬೇಕಾಗತ್ತೆ. ಈ ರೀತಿ ನಾವು ಸುತ್ತಲೂ ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ಪಿಂಕ್ ಕಲರ್ಸ್ ವೈರು ಬಾರ್ಡರ್ನ ಕೊಟ್ಕೊಂಡು ಈ ಸ್ಟೆಪ್ಪನ್ನು ನಾವು ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ಸುತ್ತಲೂ ಇದೇ ರೀತಿ ನಾವು ಹಾಕೋಬೇಕಾಗುತ್ತೆ ನಾಟ್ಸ್ನ. ನೋಡಿ, ನಾನು ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಬಾರ್ಡರ್ ಡಿಸೈನ್ ಬಂದಿದೆ ಅಂತ. Four into four yellow colour ಡೈಮಂಡ್ಗೆ pink colour ಲೈನಲ್ಲಿ ಬಾರ್ಡರ್ ಡಿಸೈನ್ ರೀತಿ ಬಂದಿದೆ. ನಂತರ ನೆಕ್ಸ್ಟ್ ಸ್ಟೆಪ್ ಬಂದು ಇಲ್ಲಿರ್ತಕ್ಕಂಥ ಯೆಲ್ಲೋ ಕಲರ್ಸ್ ವೈರ್ನ not ಹಾಕೋಬೇಕಾಗುತ್ತೆ. ಇಲ್ಲಿ ನಾವು ಪೂರ್ತಿ ಡೈಮಂಡ್ನ ಹಾಕೋ ಆಗಿರೋದಿಲ್ಲ, ಹಾಫ್ ಡೈಮಂಡ್ನ ಹಾಕಬೇಕಾಗಿರುತ್ತೆ. ಮೊದಲನೇ ಲೈನಲ್ಲಿ ನಮಗೆ ನಾಲ್ಕು ನಾಟ್ ಬರುತ್ತೆ, ಎರಡನೇ ಲೈನಲ್ಲಿ ನಮಗೆ ಮೂರು ನಾಟು, ನಂತರ ಎರಡು ನಾಟು, ನಂತರ ಒಂದು ನಾಟ್ ಸಿಗುತ್ತೆ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೇನೆ ಯಾವ ರೀತಿ ಅನ್ನೋದನ್ನು. ಈ ರೀತಿ ನಾವು ಇಲ್ಲಿ ಹಾಫ್ ಡೈಮಂಡ್ನ ಹಾಕಿ ಈ ಸ್ಟೆಪ್ಪನ್ನು ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ.
ನೋಡಿ, ಇದೇ ರೀತಿ ನಾವು ಪೂರ್ತಿ ರೌಂಡ್ ಸುತ್ತಲೂ ಕೂಡ ಇದೇ ರೀತಿ ಮಾಡ್ಕೋಬೇಕಾಗಿರುತ್ತೆ ನಾಟ್ನ ಹಾಕಿ. ನೋಡಿ, ನಾನೀಗ ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಲೈನ್ಸು ಕೂಡ ಒಂದೇ ಸಮನೆ ಕಾಣಿಸ್ತಾ ಇದೆ. ಹಾಫ್ ಡೈಮಂಡ್ ಹಾಕಿರೋದ್ರಿಂದ ನಾವು ಪೂರ್ತಿ ಲೈನ್ ಸುತ್ತಲೂ ಕೂಡ ಒಂದೇ ಸಮ ನಮಗೆ ಸಿಗ್ತಾ ಇದೆ. ಈ ರೀತಿ ಸಿಗಬೇಕು ನಮಗೆ. ನಂತರ ನಾವು ಬರೀ ರನ್ನಿಂಗ್ ವೈರ್ನ ಯೂಸ್ ಮಾಡಿಕೊಂಡು ಬ್ಯಾಗ್ನ ಮೇಲ್ಭಾಗನ ಹಾಕೋದಿರುತ್ತೆ. ನಾನು ಯೆಲ್ಲೋ ಕಲರ್ ವೈರ್ನ ರನ್ನಿಂಗ್ ವೈರಾಗಿ ಯೂಸ್ ಮಾಡ್ತಾ ಇದ್ದೇನೆ. ನೋಡಿ, ಈ ರೀತಿ ಸ್ವಲ್ಪ ಭಾಗ ಮಡಚ್ಕೊಂಡು ನಂತರ ನಾವು ಸಿಂಗ್ ಸಿಂಗಲ್ ವೈರ್ಸ್ಗಳಿಗೆ ನಾವು ನಾಟ್ನ ಹಾಕಿ ರನ್ನಿಂಗ್ ವೈರಿಂದ not ಹಾಕ್ಕೊಂಡು ಹೋಗಬೇಕಾಗತ್ತೆ. ಇಲ್ಲಿರ್ತಕ್ಕಂತಹ ಸಿಂಗ್ ಸಿಂಗಲ್ ಯೆಲ್ಲೋ ಅಥವಾ ಪಿಂಕ್ ವೈರ್ಸ್ ಏನಿದೆ, ಸಿಂಗಲ್ ಸಿಂಗಲ್ ವೈರ್ಗೆ ನಾವು ರನ್ನಿಂಗ್ ವೈರಿಂದ ನಾಟ್ನ ಹಾಕಿ ಸುತ್ತಲೂ ಕೂಡ ನಾಟ್ನ ಹಾಕ್ಕೊಂಡು ನಾವು ರೌಂಡನ್ನ ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಒಂದು ಲೈನನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ನಾನು ಲ್ಯಾಡರ್ ನಾಟ್ನ ಹಾಕಿ ಬ್ಯಾಗ್ನ ರೆಡಿ ಮಾಡ್ಕೋತಾ ಇದ್ದೇನೆ. ಲ್ಯಾಡರ್ not ಯಾವ ರೀತಿ ಹಾಕೋದು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಈ ರೀತಿ ಪಿಂಕ್ ಕಲರ್ ವೈರ್ನ ಸ್ವಲ್ಪ ಜರುಗಿಸ್ಕೊಂಡ್ರೆ ಈ ರೀತಿ ಮೇಲ್ಭಾಗದಲ್ಲಿ ಲೂಪ್ ಥರ ಕ್ರಿಯೇಟ್ ಆಗುತ್ತೆ. ಇಲ್ಲಿಗೆ ನಾವು ಯೆಲ್ಲೋ ಕಲರ್ ರನ್ನಿಂಗ್ ವೈರ್ನ ಸ್ವಲ್ಪ ಮಡಚಿ ಆ ಲೂಪಲ್ಲಿ ಹಾಕಿ ಈ ಪಿಂಕ್ ಕಲರ್ ವೈರ್ ಮೇಲ್ಭಾಗದಲ್ಲಿ ಏನಿದೆ ಇದನ್ನು ಯೆಲ್ಲೋ ಕಲರ್ ಲೂಪಿಂದ ಎಳ್ಕೊಂಡು ನಾಟ್ನ ನಾವು ಟೈಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ನಾಟ್ನ ಟೈಟ್ ಮಾಡಿಕೊಂಡ್ರೆ ನಮಗೆ ಲ್ಯಾಡರ್ not ಸಿಗುತ್ತೆ. ಒಂದು ನಾಟನ್ನು ಇನ್ನೊಂದು ನಾಟ್ಗೆ ಜಾಯಿಂಟ್ ಮಾಡಿ ನೋಡಿ, ನಾವು ಲೈನನ್ನು ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಲ್ಯಾಡರ್ not ಅಂತ ಹೇಳ್ತೇವೆ.
ನಂತರ ನಾವು ನೋಡಿ ಎರಡನೇ ಲೈನನ್ನು ಸ್ಟಾರ್ಟ್ ಮಾಡ್ಕೋತಾ ಇದ್ದೇನೆ. ನಾವು ಮಡ್ಚಿರ್ತೀವಲ್ವ ವೈರು, ಈ ವೈರನ್ನು ನಾವು ಹಿಂದೆ ತೋರಿಸ್ಕೋಬೇಕಾಗಿರುತ್ತೆ. ನಂತರ ಈ ಎರಡನೇ ಲೈನನ್ನು ಕೂಡ ಕಂಪ್ಲೀಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ನಾನು ನಿಮ್ಮಲ್ಲಿ ನಿಮಗೊಂದು ಟಿಪ್ಸ್ನ ಶೇರ್ ಮಾಡ್ತಾ ಇದ್ದೇನೆ. ನೋಡಿ, ಈ ರೀತಿ ನಾವು ನಾಟ್ನ ಹಾಕಬೇಕಾದ್ರೆ ಈ ರೀತಿ ವೈರ್ ದಾರಗಳೆಲ್ಲ ನುಲ್ಸ್ಕೊಂಡಿರುತ್ತೆ. ಇದನ್ನು ಸರಿ ಮಾಡ್ಕೊಳ್ಳೋದಕ್ಕೋಸ್ಕರ ನೋಡಿ ಬಂಡಲ್ ವೈರ್ಗೆ ಈ ರೀತಿ ಕವರಿಂದ ಕಟ್ಕೊಂಡು ನೋಡಿ ಈ ರೀತಿ ನಾವು ವೈರ್ನ ಎಳೆದು ಇಟ್ಕೊಂಡ್ರೆ ಈ ನುಲ್ಸ್ಕೊಂಡಿರ್ತಕ್ಕಂಥ ವೈರ್ಸ್ ಎಲ್ಲವೂ ಕೂಡ ಸೀದಾ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಪೂರ್ತಿ ನಾವು ನುಲ್ಸ್ಕೊಂಡಿರೋ ವೈರು ಸೀದಾ ಆಗೋ ತನಕ ಈ ರೀತಿ ರೌಂಡ್ ಮಾಡ್ಕೋತಾ ಇರಬೇಕಾಗತ್ತೆ. ನೀವು ಯಾವುದೇ wire basket ಹಾಕಿದ್ರೂ ಕೂಡ ಈ ರೀತಿ ವೈರ್ಸ್ಗಳು ನುಲ್ತ್ಕೊಂಡಂಗೆ ಆಗುತ್ತೆ. ಆವಾಗ ನೀವು ಈ ರೀತಿ ಟಿಪ್ಸ್ನ ಫಾಲೋ ಮಾಡಿ ಈಸಿಯಾಗಿ ವೈರ್ ನುಲ್ತ್ಕೊಂಡಿರೋದನ್ನು ಸರಿ ಮಾಡ್ಕೋಬಹುದು. ನಂತರ ನೋಡಿ, ನಾನಿಲ್ಲಿ ಲ್ಯಾಡರ್ ನಾಟ್ನ ಹಾಕ್ತಾ ಇದ್ದೇನೆ. ನೋಡಿ, ಈ ರೀತಿ ಯೆಲ್ಲೋ ಕಲರ್ ವೈರ್ನ ಸ್ವಲ್ಪ ಜರುಗಿಸ್ಕೊಂಡ್ರೆ ಕೆಳ ಕೆಳಭಾಗಕ್ಕೆ ಜರುಗಿಸ್ಕೊಂಡು ಅದನ್ನು ಮೇಲ್ ತಳ್ಳಿದರೆ ನಮಗೆ ಲೂಪ್ ಥರ ಕ್ರಿಯೇಟ್ ಆಗುತ್ತೆ. ಆ ಲೂಪ್ ಒಳಗಡೆ ಈ ಯೆಲ್ಲೋ ಕಲರ್ ರನ್ನಿಂಗ್ ವೈರ್ನ ಹಾಕಿ ಈ ಯೆಲ್ಲೋ ಕಲರ್ ಮೇಲ್ಭಾಗದಲ್ಲಿರೋ ವೈರನ್ನು ಆ ಲೂಪಿಂದ ತೆಗೆದ್ರೆ ನಮಗೆ ಲ್ಯಾಡರ್ not ready ಆಗುತ್ತೆ. ನಾಟ್ನ ಸ್ವಲ್ಪ ಟೈಟಾಗಿ ಎಳೆದು ಹಾಕೋಬೇಕಾಗತ್ತೆ. ಈಗ ನಮಗೆ ಎರಡು ಲೈನ್ ಕೂಡ ಕಂಪ್ಲೀಟ್ ಆಗಿದೆ. ಇದೇ ರೀತಿ ನಾವು ಸುತ್ತಲೂ ಕೂಡ ನಾಟ್ಸ್ನ ಹಾಕ್ಕೊಂಡು ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ಈ ವೈರ್ಸ್ಗಳೇನಿದೆ ಎಲ್ಲವೂ ಕೂಡ ಮುಗಿಯೋ ಥರ ಪೂರ್ತಿಯಾಗಿ ನಾನು ಕಂಪ್ಲೀಟ್ ಮಾಡಿ ನಿಮಗೆ ತೋರಿಸ್ತೇನೆ. ನೋಡಿ, ನಾನು ಪೂರ್ತಿಯಾಗಿ ಬ್ಯಾಗ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ಇದು ಕೊನೆಯ ಲ್ಯಾಡರ್ not ಆಗಿರುತ್ತೆ. ನೋಡಿ, ಈ ರೀತಿ ಪಿಂಕ್ ಕಲರ್ ವೈರ್ನ ಜರುಗಿಸ್ಕೊಂಡ್ರೆ ಮೇಲೆ ತಳ್ಳಿದ್ರೆ ನಮಗೆ ಪಿಂಕ್ ಕಲರ್ ವೈರು ಒಂದು ಲೂಪ್ ಥರ ಕ್ರಿಯೇಟ್ ಆಗುತ್ತೆ. ಆ ಲೂಪ್ ಒಳಗಡೆ ಯೆಲ್ಲೋ ಕಲರ್ ರನ್ನಿಂಗ್ ವೈರ್ನ ಹಾಕ್ಕೊಂಡು ಈ ಪಿಂಕ್ ಕಲರ್ ವೈರ್ನ ಯೆಲ್ಲೋ ಕಲರ್ ಲೂಪಿಂದ ತೆಗೆದು ನಾಟ್ನ ಟೈಟ್ ಮಾಡಿಕೊಂಡ್ರೆ ನಮಗೆ ಲ್ಯಾಡರ್ not ಸಿಗುತ್ತೆ. ಇದು ಈ ವೈರ್ ಬ್ಯಾಗಿನ ಕೊನೆಯ ಲ್ಯಾಡರ್ not ಆಗಿರುತ್ತೆ. ನೋಡಿ, ಕಂಪ್ಲೀಟ್ ಆಗಿದೆ. ನಂತರ ನಾವು ಸ್ವಲ್ಪ ದೂರ ವೈರನ್ನು ಬಿಟ್ಟು ಕಟ್ ಮಾಡಿಕೊಂಡು ಇಲ್ಲಿರ್ತಕ್ಕಂಥ ಎಲ್ಲ ವೈರ್ಸ್ಗಳನ್ನು ಕೂಡ ಹಿಂದೆ ನಾವು ತೂರಿಸ್ಕೋಬೇಕಾಗತ್ತೆ. ಪ್ರೀವಿಯಸ್ ವೀಡಿಯೋದಲ್ಲೆಲ್ಲ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ ಯಾವ ರೀತಿ ಅನ್ನೋದನ್ನು. ಎರಡು ನಾಟನ್ನು ಬಿಟ್ಟು ನಾವು ಈ ರೀತಿ ಮಡ್ಚ್ಕೊಂಡಿರೋ ಆಕಾರ ಬರೋ ರೀತಿ ನಾವು ತೂರಿಸ್ಕೋಬೇಕಾಗತ್ತೆ. ನೋಡಿ, ಯಾವ ರೀತಿ ತೂರಿಸ್ಕೊಂಡು ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ ಅಂತ. ಬ್ಯಾಗ್ ಕೂಡ ಅಷ್ಟೇ ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ ಅಂತ ನೀವೇ ನೋಡ್ತಾ ಇರಬಹುದು. ಎಕ್ಸ್ಟ್ರಾ ವೈರ್ಸ್ ಏನಾದರೂ ಒಳಗಡೆ ಉಳ್ಕೊಂಡಿದ್ರೆ ಅದನ್ನು ಕಟ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು, ನಿಮಗೆ ತಳಭಾಗದಲ್ಲಿ ಲೋಟಸ್ ಡಿಸೈನ್ ರೀತಿ ಕಾಣಿಸ್ತಾ ಇದೆ. ಕಮಲದ ಹೂವಿನ ರೀತಿಯಲ್ಲಿ ನಿಮಗೆ ಡಿಸೈನ್ ಕಾಣಿಸ್ತಾ ಇದೆ.
ನೋಡಿ, ಈ ರೀತಿಯಾಗಿ ನಾನು ಬ್ಯಾಗ್ನ ಫಿನಿಶಿಂಗ್ ಮಾಡ್ಕೊಂಡಿದ್ದೇನೆ. ಬ್ಯಾಗ್ದು ಹ್ಯಾಂಡಲ್ ಯಾವ ರೀತಿ ಹಾಕೋದು ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನಿಮಗೆ ಯಾವುದಾದ್ರೂ ಸ್ಟೆಪ್ಸ್ಗಳ ಅರ್ಥ ಆಗಿಲ್ಲ ಅನ್ನೋದಾದರೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.